ವಿರಾಜಪೇಟೆ ಮೂರ್ನಾಡು ರಸ್ತೆಯ ಕಾವೇರಿ ಗಣೇಶೋತ್ಸವ ಸಮಿತಿಯು ಅದ್ಧೂರಿಯಾಗಿ ಗಣೇಶೋತ್ಸವ ಆಚರಿಸಿಕೊಳ್ತಿದೆ. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಎಂಎಲ್ಸಿ ಸುಜಾ ಕುಶಾಲಪ್ಪ ಉದ್ಘಾಟಿಸಿದ್ರು. ಹಿಂದೂಗಳನ್ನು ಒಂದುಗೂಡಿಸುವ ಉದ್ದೇಶದಿಂದ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಗಣೇಶೋತ್ಸವ ಆರಂಭಿಸಿದ್ರು. ಅಂದಿನಿಂದ ಇಂದಿನವರೆಗೂ ದೇಶಾದ್ಯಂತ ವಿಜೃಂಭಣೆಯಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲಾಗ್ತಿದ್ದು, ಯಾವುದೇ ವಿಘ್ನ ಬಾರದೆ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಆಶಿಸಿದ್ರು.
ವಿರಾಜಪೇಟೆ ಗೌರಿ ಗಣೇಶೋತ್ಸವ ಬಹಳ ಒಂದು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಏನು ಮುಂದಿನ ಒಂಬತ್ತು ಹತ್ತು ಹನ್ನೊಂದು ದಿವಸಗಳಲ್ಲಿ ಒಳ್ಳೆಯ ದೇವರಲ್ಲಿ ಶಕ್ತಿ ಭಕ್ತಿಯಿಂದ ಪೂಜೆ ಮಾಡಿ ಜನರಿಗೆ ಮನೋರಂಜನೆ ಕಾರ್ಯಕ್ರಮವನ್ನು ಮಾಡಿ, ಹಾಗೆ ಮುಂದಿನ ಗಣೇಶ ಹಬ್ಬದ ತನಕ ಯಾವುದೇ ಪ್ರತಿಯೊಬ್ಬ ಭಕ್ತರಿಗೂ ಹಿಂದೂಗಳಿಗೂ ಯಾವುದೇ ತೊಂದರೆ ಆಗದೆ ಅವರಿಗೆ ಮನಃಶಾಂತಿಯನ್ನು ಕೊಟ್ಟು ಅವರಿಗೆ ವಿದ್ಯೆ ಬುದ್ಧಿ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಈ ವಿರಾಜಪೇಟೆ ತಾಲೂಕು, ಕೊಡಗು ಜಿಲ್ಲೆ, ರಾಜ್ಯ, ದೇಶಕ್ಕೆ ಒಳ್ಳೆ ಒಳ್ಳೆಯ.
ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಕಾಂತಿ ಸತೀಶ್ ಮಾತನಾಡಿ, ಇತ್ತೀಚಿನ ವರ್ಷಗಳಲ್ಲಿ ಹಿಂದೂ ಧರ್ಮ ಹಾಗೂ ಹಿಂದೂ ಧಾರ್ಮಿಕ ಕೇಂದ್ರಗಳ ವಿರುದ್ಧ ಅಪಪ್ರಚಾರ, ದಾಳಿ ನಡೀತಿದೆ. ಇದಕ್ಕೆ ಎಂದಿಗೂ ಅವಕಾಶ ನೀಡಬಾರದು. ಹಿಂದೂಗಳೇ ಹಣದ ಆಸೆಗಾಗಿ ತಮ್ಮತನವನ್ನು ಬಿಟ್ಟು ಧಾರ್ಮಿಕ ಕೇಂದ್ರಗಳ ವಿರುದ್ಧ ನಡೆದರೆ ಭಗವಂತ ತಕ್ಕ ಉತ್ತರ ಕೊಡಲಿದ್ದಾನೆ ಎಂದು ಕಟುವಾಗಿ ನುಡಿದರು.
ಬಹಳಷ್ಟು ಕೆಟ್ಟ ವಿಚಾರಗಳು ನಡೀತಾ ಇದೆ. ಇದನ್ನ ಮಟ್ಟ ಹಾಕ್ಲಿಕ್ಕೆ ನಾವೆಲ್ಲ ಸಿದ್ಧರಾಗಬೇಕು. ಕೇವಲ ಗಣೇಶೋತ್ಸವ ಸಮಿತಿಯ ವೇದಿಕೆಯಲ್ಲಿ ಬಂದು ಪ್ರದರ್ಶನ ನೀಡಿದರೆ ಸಾಲದು, ಕೇವಲ ಗಣೇಶೋತ್ಸವ ಒಂದು ಆಚರಣೆಯನ್ನು ಮಾಡಿದರೆ ಸಾಲದು. ಎಲ್ಲಿ ನಮ್ಮ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ, ಆಗ ನಾವು ನೀವೆಲ್ಲ ಎಚ್ಚೆತ್ತುಕೊಳ್ಳುವಂತ ಕೆಲಸ ನಮ್ಮ ನಿಮ್ಮಿಂದ ಆಗ್ಬೇಕು ಆಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿನ ಕೂಡ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಇದರ ಬಗ್ಗೆ ಪೂರ್ಣ ವಿವರಣೆ ಮಾಡುವ ಅವಶ್ಯಕತೆ ಇಲ್ಲ, ಇದರ ಬಗ್ಗೆ ಮಾತಾಡುವಂತ ವೇದಿಕೆ ಕೂಡ ಇದು ಅಲ್ಲ. ಆದ್ರೆ ಇವತ್ತು ಈ ಧಾರ್ಮಿಕ ಆಚರಣೆ ಆಗಿರುವಂತ ಈ ಸಂದರ್ಭದಲ್ಲಿ ಈ ಕೆಲವೊಂದು ನೋವನ್ನು ಕೂಡ ಹಂಚಿಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಆದ್ದರಿಂದ ಅದರಲ್ಲಿ ಕೂಡ ಇವತ್ತು ಧರ್ಮ, ನಮ್ಮ ಸನಾತನ ಧರ್ಮ, ನಮ್ಮ ಹಿಂದುತ್ವ, ಇದರ ಒಳಗೆ ನಮ್ಮ ನಮ್ಮಲ್ಲೇ ಒಂದು ಕೆಟ್ಟ ಒಂದು ವೈಪರೀತ್ಯ ಕಾಣ್ತಾ ಇದೆ. ಇದು ಇತರ ಜನಾಂಗವನ್ನು ದೂಷಣೆ ಮಾಡುವ ಅವಶ್ಯಕತೆ ಇಲ್ಲ. ನಮ್ಮ ನಮ್ಮಲ್ಲೇ ಇವತ್ತು ಯಾರು ಷಡ್ಯಂತ್ರ ರೂಪ ರೂಪಿಸಿದ್ದಾರೆ, ಯಾರು ನಮ್ಮ ಧರ್ಮಕ್ಕನ್ನ ಮಟ್ಟ ಹಾಕಲು ಹೊಂಚು ಮಾಡ್ತಾ ಇದ್ದಾರೆ, ಅವರು ಇತರ ಜನಾಂಗದವರಲ್ಲ, ಕೇವಲ ಒಬ್ಬರು ಇಬ್ಬರು ಇರಬಹುದು ದುಷ್ಟ ಶಕ್ತಿಗಳು.
ಗಣಪತಿ ಪ್ರತಿಷ್ಠಾಪನೆ ಮಾಡುವ ಸಮಿತಿಗಳಿಗೆ ಜವಾಬ್ದಾರಿಯೂ ಹೆಚ್ಚಿರುತ್ತದೆ ಎಂದು ವಕೀಲ ಟಿಪಿ ಕೃಷ್ಣ ಹೇಳಿದರು.
ಒಂದೊಂದು ಪ್ರಯತ್ನ ಅವರು ಸಭೆ ಮೇಲೆ ಸಭೆ ನಡೆಸಿ ಯಾವ ರೀತಿ ವೇದಿಕೆ ಆಗ್ಬೇಕು, ಯಾವ ರೀತಿ ಪ್ರಿಂಟಿಂಗ್ ಆಗ್ಬೇಕು, ಯಾರನ್ನ ಗೆಸ್ಟ್ ಆಗಿ ಕರಿಬೇಕು, ಯಾವ ರೀತಿಯಲ್ಲಿ ನಮ್ಮ ಇನ್ವಿಟೇಷನ್ ರೆಡಿ ಆಗಬೇಕು, ಪೂಜೆ ಕಾರ್ಯಗಳು ಯಾವ ರೀತಿ ನಡಿಬೇಕು ಅಂತೇಳಿ ಎರಡು ತಿಂಗಳು ಪೂರ್ವ ತಯಾರಿಯಲ್ಲಿ ಆ ಒಂದು ಯಶಸ್ವಿಯಾಗಿ ಈ ಒಂದು ಕೆಲಸ ನಿರ್ವಹಿಸಬೇಕಾದ್ರೆ ಅದರ ಹೋಮ್ ವರ್ಕ್ ಬಹಳಷ್ಟು ಇದೆ. ಅದಕ್ಕಾಗಿ ಮೊಟ್ಟ ಮೊದಲಾಗಿ ಈ ಸಮಿತಿಯ ಎಲ್ಲ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಒಂದು ವಿರಾಜಪೇಟೆಯಲ್ಲಿ ಎರಡು ಮೂರು ಕಡೆಯಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ವೇದಿಕೆ ಇದೆ. ಸ್ಥಳೀಯರಿಗೆ ಮೊಟ್ಟ ಆದ್ಯತೆ ಕೊಡ್ತಾ ಇರೋದು ಮೊಟ್ಟ ಮೊದಲ ವೇದಿಕೆ ಅಂತ ಹೇಳಿದ್ರೆ ಈ ಕಾವೇರಿ ಗಣೇಶೋತ್ಸವ ಸಮಿತಿ ಇದೆ. ಅದಕ್ಕೆ ಇಲ್ಲಿ ಸ್ಥಳೀಯರು ಬಹಳಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವರಿಗೆ ಒಂದು ವೇದಿಕೆ ಅವಕಾಶನ ಕೊಡ್ತಿದ್ದಾರೆ. ನೋಡಿ, ಇಂಥ ಒಂದು ಬಿರುಸಿನ ಮಳೆ ಇದ್ರೂ ಸಹ ಈ ಒಂದು ಮಕ್ಕಳ ಕಾರ್ಯಕ್ರಮಕ್ಕೆ ಇಷ್ಟೊಂದು ಜನಸ್ತೋಮ ಬಂದು ಇಲ್ಲಿ ನೆರೆದಿದ್ದೀರಾ. ತಮಗೂ ಸಹ ಧನ್ಯವಾದ ಅರ್ಪಿಸಬೇಕಾಗ್ತದೆ.
ವೇದಿಕೆಯಲ್ಲಿ ಕಾವೇರಿ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ನಂಬುಡುಮಾಡ ಆನಂದ್ ರಾಜಪ್ಪ, ಉದ್ಯಮಿಗಳಾದ ರಘು ನಾಣಯ್ಯ, ರಾಹುಲ್, ಮಾಜಿ ಶಿಕ್ಷಕ ಶ್ರೀನಿವಾಸ್, ಸಾಯಿನಾಥ್ ನಾಯ್ಕ, ಡಿಕ್ಕ, ವಿಜಿ ರಾಕೇಶ್ ಮತ್ತಿತರರು ಇದ್ದರು. ಬಳಿಕ ವಿರಾಜಪೇಟೆ ನಾಟ್ಯಾಂಜಲಿ ಸಂಸ್ಥೆ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.